ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
hassan ದಲ್ಲಿ ಟೆಂಪಲ್ ಮುಗಿಸ್ಕೊಂಡು ಮಾವನೂರು ಮಲ್ಲೇಶ್ವರ, ಬೆಟ್ಟದ ಮಲ್ಲೇಶ್ವರ ಗುಡಿ ಅದನ್ನು ಮುಗಿಸ್ಕೊಂಡು ಈಗ ಸಕಲೇಶ್ಪುರದ ಕಡೆ ಹೋಗ್ತಾ ಇದ್ದೀವಿ.
ಟೈರ್ ಪಂಚರ್ ಆಯ್ತಾ?
ಹಾಂ,
ಇಲ್ಲಿ ಮುಂದೇನು ವಿಲೇಜ್ ಇದೆಯಾ?
ಇರ್ಬೋದು, ಮುಂದೆ ಇಲ್ಲ, ಸದ್ಯಕ್ಕಂತೂ ಇಲ್ಲ. ಒಂದು 2-3 ಕಿಲೋಮೀಟ್ರ್ ಹೋಗ್ಬೋದು, ಹೋಗ್ಬೇಕು. ಶೇಡೆ ಇಲ್ಲ ಇಲ್ಲಿ.
ಜೋಗೋ.
ಹಾಂ, somewhere we will park there in shady place, then we will wait. ಹಾಂ ಹಾಂ,
How many kilometers?
68 kilometers. That's fine. 68, 60, 60, 68. ಹಾಂ, 60-70 ಕಿಲೋಮೀಟ್ರ್ ಇದೆ ಇನ್ನು, 1.5 ಗಂಟೆ.
ಇದು ಬಿಟ್ರೆ ನೆಕ್ಸ್ಟ್ ಎಲ್ಲ ಸ್ಟಾಪ್ ಇಲ್ಲ ತಾನೇ, ಡೈರೆಕ್ಟ್ ಅಲ್ಲಿಗೆ ಅಲ್ವಾ?
11:45. ಆ್ಯಕ್ಚುಲಿ 1 ಗಂಟೆಗೆ ಹೋಗ್ಬೇಕು ನಾವು, 1 ಗಂಟೆಗೆ.
ಇವಾಗ ಕರೆಕ್ಟಾಗಿ ಓಡೋದ್ರೆ ಓದ್ತೀವಿ.
ಎಷ್ಟು ಇವಾಗ ಟೈಮ್? 12 ಆಯ್ತಾ?
11:45.
ಇದು ನಾಳೆ ನಾವು ಬರ್ತಾ ನಿಲ್ಲಿಸ್ತೀವ ಪೆಟ್ರೋಲ್ಗೆ ಮತ್ತೆ? ಅದು ಇದು 10:30 ಹೊರಡ್ತೀವಲ್ಲ ಅಲ್ಲಿ, ಅಂದ್ರೆ ಇಲ್ಲೇ ಎಲ್ಲಾರು ಸಿಗುತ್ತಲ್ಲ?
ಹ್ಞೂ ಹ್ಞೂ ಪೆಟ್ರೋಲಾ?
ಅಂದ್ರೆ ಬರೋ ದಾರಿ.
ಮಾ ಸಿಗುತ್ತೆ.
ನೀವು ಫುಲ್ ಟ್ಯಾಂಕ್ ಮಾಡಿಸ್ಕೊ ಬಂದಿದ್ದೀರಲ್ಲ ಬರ್ತಾ?
ಹಾ ಹಾ ಹಾ.
ಆಗುತ್ತೆ ಬಿಡಿ, ಆರಾಮಾಗಿ ಹೋಗ್ಬೋದು. ರಿಟರ್ನ್ ಬರ್ತಾ ಹಾಕ್ಸ್ಕೊಂಡ್ರೆ ಸಾಕು.
ಇನ್ನೊಂದು 50 ನಿಮಿಷ ಇದೆ, ಇನ್ನೊಂದು 33 ಕಿಲೋಮೀಟ್ರ್ ಇದೆ. ಟೈಮ್ ಬಂದ್ಬಿಟ್ಟು ಈಗ 12:45. ಹೊಟ್ಟೆ ಚೂರು ಚೂರು ಅಂತಿದೆ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಓಕೆ, ಸುಸ್ವಾಗತ ಗ್ರಾಮ ಪಂಚಾಯಿತಿ, ಶನಿವಾರ ಸಂತೆ, ಸೋಮವಾರಪೇಟೆ, ಕೊಡಗು ಜಿಲ್ಲೆ.
ಟೆಂಪಲ್ ಮುಗಿಸ್ಕೊಂಡು ಹೊರಟ್ಮೇಲೆ ಒಂದು ಗಾಡಿ ಪಂಚರ್ ಆಯಿತು. ಸೊ ಅದನ್ನು ಪಂಚರ್ ಹಾಕ್ಸೋದಕ್ಕೆ ಒಂದಷ್ಟು ಜನ ಉಳ್ಕೊಂಡ್ರು ಅಲ್ಲೇ ಬ್ಯಾಕ್ ಸೈಡಲ್ಲಿ. ಆ್ಯಂಡ್ ಅದಾದಮೇಲೆ ಇನ್ನು ಉಳ್ದವ್ರನ್ನ ಕರ್ಕೊಂಡು ಇನ್ನೊಬ್ಬರು ಡೆಸ್ಟಿನೇಷನಿಗೆ ರೀಚ್ ಆದರು. ಸೊ ನಾನು ಮತ್ತು ಇನ್ನೊಬ್ಬರು ಹೊರಡ್ತಾ ಇದ್ದೀವಿ. I mean ಇನ್ನೇನು ರೀಚ್ ಆಗ್ತಾ ಇದ್ದೀವಿ. 8 ನಿಮಿಷ ಇದೆ, ಹಾರ್ಡ್ಲಿ 4 ಕಿಲೋಮೀಟ್ರ್ ಇದೆ. ಅಲ್ಲೇನೋ ಬೋರ್ಡ್ ಇದೆಯಲ್ಲ ಅದೇನಾ? ಓಕೆ, ಇದೇನೆ ಕಾಟಿಕಾಡು, ಇಲ್ಲೇ ಇದೆ ಬೋರ್ಡು, ಕಾಟಿಕಾಡು. ಹಾಂ, yes yes, straight and okay okay okay. <laughs> ಅಬ್ಬ great.
A few moments later.
So guys, ಇಲ್ಲ ಒಂದು ಆಫ್ ರೋಡಿಗೆ ಹೋಗ್ತಾ ಇದೀವಿ, ಪಾತಾಳ ಬೆಟ್ಟ ಅಂತೆ. ಸೊ ಟೈಮ್ ಬಂದ್ಬಿಟ್ಟು ಈಗ 5 ಗಂಟೆ, ಆಲ್ಮೋಸ್ಟ್ 5 ಗಂಟೆ ಆಗಿದೆ. ಸೊ ಗೇರಪ್ ಎಲ್ಲ ಹಾಕಿದ್ದೀನಿ, ಬಿದ್ದರೂ ತೊಂದರೆ ಇಲ್ಲ.
ಹಾಂ, ಅಯ್ಯ. ಹಾಂ, ನೀವು ಆ ಕಡೆಯಿಂದ ಬರಬೇಕಿತ್ತು ಆ್ಯಕ್ಚುಲಿ, ಈ ಕಡೆಯಿಂದ. ಇಲ್ಲಿ ಸ್ಕಿಡ್ ಆಗ್ಬಿಡುತ್ತೆ ಹಿಂಗೆ ಒಂಚೂರು ಬಂದುಬಿಟ್ರೆ. ಹಾಂ ಹಾಂ, ಅಷ್ಟೇ. ಪುಷ್ ಮಾಡಬೇಕಾ? ಹಾಂ ಹಾಂ, ಬೈಕ್ ಇದೆ ಅಲ್ಲಿ ಮುಂದೆ. ಹಾಂ ಹಾಂ, ವ್ಯೂ ಎಷ್ಟು ಸಖತ್ತಾಗಿದೆ.
ಬೆಂಡಾಯ್ತಾ? ಎಳಿಲ್ಲ.